karvalo ಅಧ್ಯಾಯ ಎರಡು. ಜೀಪ್ ಇಂಜಿನ್ ದಾರಿಯಲ್ಲಿ ಕೊಸಕೊಸ ಸದ್ದು ಮಾಡುತ್ತಾ ಇದ್ದಕ್ಕಿದ್ದಂತೆ ನಿಂತು ಹೋಯಿತು. ಮೂಡಿಗೆರೆಯಿಂದ ಸುಮಾರು ಅರ್ಧ ದೂರ ಬಂದಿದ್ದೇನಷ್ಟೆ. ಸದ್ಯಕ್ಕೆ ಮಳೆ ಬರುತ್ತಿರಲಿಲ್ಲ. ಆದರೆ ಯಾವ ಕ್ಷಣದಲ್ಲಾದರೂ ಮಳೆ ಬರುವಂತಹ ದಟ್ಟ ಮೋಡದ ವಾತಾವರಣವಿತ್ತು. ನಾನು ಇಳಿದು ಬಾನೆಟ್ ಎತ್ತಿ ನೋಡಿದೆ. ಬ್ಯಾಟ್ರಿ, ವೈರಿಂಗ್, ಪ್ಲಗ್ಗಳು ಎಲ್ಲವನ್ನೂ ಪರೀಕ್ಷಿಸಿದೆ. ಎರಡು ಮೂರು ಬಾರಿ ಚಾಲು ಮಾಡಲೆತ್ನಿಸಿದೆ. ಇಂಜಿನ್ ಸ್ಟಾರ್ಟ್ ಆಗಲಿಲ್ಲ. ಹಳೆಯ ತೊಂದರೆಗಳನ್ನೆಲ್ಲ ಯೋಚಿಸಿ ಪರೀಕ್ಷಿಸಿದೆ. ಏನೂ ಅರ್ಥವಾಗಲಿಲ್ಲ. ಕಾರ್ಬೊರೇಟರ್ ಜೆಟ್ಟುಗಳನ್ನೆಲ್ಲ ಶುದ್ಧ ಮಾಡಿ ಹಾಕಿದೆ. ಡಿಸ್ಟ್ರಿಬ್ಯೂಟರನ್ನು ಬಿಚ್ಚಿ ಅವಲೋಕಿಸಿದೆ. ಯಾವುದರಿಂದಲೂ ಪ್ರಯೋಜನವಿಲ್ಲ. ಕತ್ತಲಾದೀತೆಂದು ಗಾಬರಿಯಾಯಿತು. ಈ ನಡುವೆ ಕ್ವಚಿತ್ತಾಗಿ ನೋಡೋಣವೆಂದು ಪೆಟ್ರೋಲ್ ಟ್ಯಾಂಕ್ ಮುಚ್ಚಳ ತೆಗೆದು ನೋಡುತ್ತೇನೆ. ಏನು ನೋಡುವುದು? ಪೆಟ್ರೋಲಿನ ಪಸೆಯೂ ಇಲ್ಲದ ಟ್ಯಾಂಕಿನ ತಳ ಕಾಣುತ್ತಿದೆ. ಜೀಪು ನಿಂತುದಕ್ಕೆ ಕಾರಣ ಸುಸ್ಪಷ್ಟವಾಯಿತು. ಯಾರಾದರೂ ಬರಬಹುದೋ ಎಂದು ಯೋಚಿಸುತ್ತಾ ಕಾಯತೊಡಗಿದೆ. ಕೊಂಚ ಹೊತ್ತಿನ ಆನಂತರ ಯಾವುದೋ ಜಾವಾ ಮೋಟಾರು ಬೈಸೈಕಲು ಬರುವ ಸದ್ದಾಯಿತು. ಯಾರೋ ಇಬ್ಬರು ಮಳೆಯ ಕೋಟುಗಳನ್ನು ಹಾಕಿಕೊಂಡು ಬರುತ್ತಾ ಇದ್ದರು. ಅವರು ಕೊಂಚ ದೂರವಿದ್ದಾಗಲೇ ನಿಲ್ಲಿರೆಂದು ಕೈ ತೋರಿಸಿದೆ. ನಿಂತರು. ಏನ್ ಸಾರ್ ಇಲ್ಲಿ ಎಂದು ಹಿಂದಿದ್ದವ ಕೇಳಿದ. ಒಂದುಪಕಾರ ಆಗ್ಬೇಕಲ್ಲ ಎಂದೆ. ಏನು? ಸ್ವಲ್ಪ ಪೆಟ್ರೋಲು. ನಮ್ಮ ಹತ್ರ ಇರೋ ಪೆಟ್ರೋಲು ಇದ್ರ ಹೊಟ್ಟೆಗೆ ಸಾಲುತ್ತಾ ಸಾರ್? ಅದು ಈ ಮೋಟಾರ್ ಸೈಕಲ್ ಟ್ಯಾಂಕಿನಿಂದ ಪೆಟ್ರೋಲ್ ತೆಗೆಯೋದು ಭಾರೀ ಕಷ್ಟ. ಪೈಪ್ ಏನಾದ್ರೂ ಇದೆಯಾ ಎಂದ. ಅವರು ಹೇಳಿದ್ದು ಸರಿಯಾಗಿತ್ತು. ಅವರು ಎಷ್ಟು ಪೆಟ್ರೋಲು ಕೊಟ್ಟರೂ ನನಗೆ ಕೊಂಚ ದೂರಕ್ಕೂ ಸಾಕಾಗುತ್ತಿರಲಿಲ್ಲ. ಅಷ್ಟರಲ್ಲಿ ಆತ ದೊಡ್ಡ ಮನಸ್ಸು ಮಾಡಿ, ತಡೀರಿ, ಒಂದು ಕೆಲಸ ಮಾಡ್ತೀವಿ, ನೀವಿಲ್ಲೇ ಇರಿ, ಮೂಡಿಗೆರೆಗೆ ಹೋಗಿ ಪೆಟ್ರೋಲ್ ತಂದು ಕೊಡ್ತೀವಿ ಎಂದ. ನನ್ನ ಹತ್ತಿರ ಹಣವಿರಲಿಲ್ಲ. ಬಂಕಿನಲ್ಲಿ ನಾಳೆ ಹಣ ಕೊಡುತ್ತೇನೆಂದು ನನ್ನ ಹೆಸರು ತಿಳಿಸಿ ಕೊಡುತ್ತಾರೆ ಎಂದು ಹೇಳಿದೆ. ನನ್ನ ಹೆಸರು ಹೇಳಿದ ತಕ್ಷಣ ಇಬ್ಬರು, ಓ ನೀವಾ ಸಾರ್, ನಿಮ್ ಸಿನಿಮಾ ಒಳ್ಳೆ ಚೆನ್ನಾಗಿದೆ ಸಾರ್ ಎಂದು ಗುರುತು ಸಿಕ್ಕವರಂತೆ ಸಿನಿಮಾ ವಿಷಯ ಎತ್ತಿದರು. ಆನಂತರ ಪೆಟ್ರೋಲಿಗೆ ಅವರನ್ನು ಅಂಗಲಾಚಬೇಕಾದ ಪರಿಸ್ಥಿತಿ ಉದ್ಭವಿಸಲೇ ಇಲ್ಲ. ಮೋಟಾರು ಸೈಕಲ್ಲು ಸ್ಟಾರ್ಟ್ ಮಾಡಿಕೊಂಡು ಈಗ ಬಂದು ಬಿಡ್ತೀವಿ ಎಂದು ಹೇಳುತ್ತಾ ದೌಡಾಯಿಸಿದರು. ನಾನು ಸುಮ್ಮನೆ ಕಾಯತೊಡಗಿದೆ. ಒಂದಷ್ಟು ವಾಹನಗಳು ದಾರಿಯಲ್ಲಿ ಹೋಗುವವು ನಿಂತು ಏನೆಂದು ವಿಚಾರಿಸಿದವು. ವಿಷಯ ತಿಳಿದ ನಂತರ ಮುಂದುವರಿದವು. ಈ ನಡುವೆ ನನ್ನ ಗಮನಕ್ಕೆ ಬಿದ್ದೂ ಬೀಳದಂತೆ ಒಂದೆರಡು ಹೆಜ್ಜೇನುಗಳು ಜೀಪಿನ ಡಬ್ಬಿಯ ಸುತ್ತ ಗುಂಗುಡುತ್ತಾ ಸುತ್ತಿದವು. ನನ್ನ ಜೀಪಿಗೆ ತಲೆಯ ಮೇಲೆ ಟಾಪ್ ಒಂದನ್ನು ಬಿಟ್ಟರೆ ಅಕ್ಕಪಕ್ಕ ಅಡ್ಡ ಮರೆ ಏನೂ ಇಲ್ಲದಿರುವುದರಿಂದ ಜೇನಿನ ವಾಸನೆಗೆ ಅವು ಬಂದಿರಬಹುದೆಂದು ಊಹಿಸಿ ಸುಮ್ಮನಾದೆ. ಆಮೇಲೆ ಅವು ಹಾರಿ ಹೋದವು. ಅನಂತರ ಇನ್ನೊಂದೆರಡು ಮೂರು ಜೇನುಗಳು ಬಂದು ಸುತ್ತತೊಡಗಿದವು. ಸುತ್ತ ಅಗಾಧವಾದ ದಟ್ಟ ಕಾಡು ಇದ್ದುದರಿಂದ ಯಾವುದೋ ಮರದಲ್ಲಿ ಜೇನುಗೂಡು ಕಟ್ಟಿದೆಯೇನೋ ಎಂದು ಊಹಿಸಿದೆ. ಕೊಂಚ ಹೊತ್ತಿನಲ್ಲೇ ಇನ್ನು ಏಳೆಂಟು ಜೇನುಗಳು ಬಂದವು. ನಾನು ಈ ಕವಡೆ ಗಾತ್ರದ ಹೆಜ್ಜೇನುಗಳನ್ನು ನೋಡಿ ಕೊಂಚ ಚಿಂತಾಕ್ರಾಂತನಾದೆ.
ಈ ಹುಡುಗರು ಕೊಂಚ ಬೇಗಾದರೂ ಬಂದರೆ ಪೆಟ್ರೋಲು ಹಾಕಿಕೊಂಡು ಜಾಗ ಖಾಲಿ ಮಾಡಬಹುದೆಂದು ಚಿಂತಿಸಿ ದಾರಿಯನ್ನೇ ಕಾಯತೊಡಗಿದೆ. ನಿಧಾನವಾಗಿ ಗುಂಯ್ಗುಡುವ ಜೇನುಗಳ ಸಂಖ್ಯೆ ವೃದ್ಧಿಸತೊಡಗಿತು. ಮೊದಲು ನೋಡಿ ಹೋದ ಜೇನುಗಳು ಹೋಗಿ ಜೇನು ಹಟ್ಟಿಯಲ್ಲಿ ಎಲ್ಲಕ್ಕೂ ವರ್ತಮಾನ ಕೊಟ್ಟವೇನೋ ಎಂದು ಊಹಿಸಿದೆ. ಜೇನುಗಳ ಸಂಖ್ಯೆ ದ್ವಿಗುಣಿಸುತ್ತಲೇ ಹೋಯಿತು. ಕೆಲವು ಜೇನುಗಳು ಜೀಪಿನ ಗಾಜಿಗೆ ಡಿಕ್ಕಿ ಹೊಡೆದು ಆ ಪಾರದರ್ಶಕ ಅಡ್ಡಿಯನ್ನು ಭೇದಿಸಿಕೊಂಡು ಆಚೆ ಹೋಗಲು ರೋಷದಿಂದ ಝೊಯ್ ಝೊಯ್ ಎಂದು ಹಾರಾಡಿದವು. ನಾನು ಇದೇನೋ ಹೊಸ ಆಪತ್ತು ಬಂತಲ್ಲಪ್ಪ ಎಂದುಕೊಂಡು ಜೀಪಿನಿಂದ ಕೆಳಗಿಳಿದು ಕೊಂಚ ದೂರ ನಿಂತೆ. ನನ್ನ ಜೀಪಿನ ಸುತ್ತೆಲ್ಲ ನೂರಾರು ಜೇನುಗಳು ಜುಯ್ಯೋ ಎಂದು ಝೇಂಕಾರದ ಗಲಭೆ ಮಾಡುತ್ತಾ ಮುತ್ತಿಗೆ ಹಾಕಿದ್ದವು. ಅವರಿಬ್ಬರು ಬಂದವರು ಮರದ ಬಳಿ ನಿಂತಿದ್ದ ನನ್ನನ್ನು ಕಂಡು ಚಕಿತರಾಗಿ, ಇದೇನ್ ಸಾರ್ ಇಲ್ಲಿ ಎಂದರು. ನಾನು ನನ್ನ ಪರಿಸ್ಥಿತಿಯನ್ನು ವಿವರಿಸಿದೆ. ಒಬ್ಬ, ಬನ್ನಿ ಸಾರ್, ಅವೇನ್ ಮಾಡ್ತವೆ, ಇದಕ್ಕೆಲ್ಲ ಹೆದರಿದ್ರೆ ಆಯ್ತು ಎಂದು ಧೈರ್ಯದಿಂದ ಪೆಟ್ರೋಲ್ ಕ್ಯಾನನ್ನು ತೆಗೆದುಕೊಂಡು ಹೊರಟ. ನಾವು ಹಿಂಬಾಲಿಸಿದೆವು. ಜೀಪಿನ ಸಮೀಪಕ್ಕೆ ಹೋದಾಗ ಆತ ಜೇನುಗಳನ್ನು ಯಕಶ್ಚಿತ್ ಗುಂಗುರುಗಳಂತೆ ಪರಿಗಣಿಸಿ ಅವನ್ನು ಓಡಿಸಲು ಕೈಯನ್ನು ಅತ್ತಿತ್ತ ಬೀಸಿ ಒಂದನ್ನು ಸಾಯಿಸಿದ. ನಾವಿಬ್ಬರು ಹಿಂದಿದ್ದವರಿಗೆ ಏನಾಯ್ತೆಂದು ಗೊತ್ತಾಗುವುದರೊಳಗೆ ಎರಡು ಮೂರು ಜೇನುಗಳು ಅವನ ಮೋರೆಗೆ ಫಟ್ ಫಟ್ ಎಂದು ಬಾರಿಸಿದವು. ಅಯ್ಯಯ್ಯೋ ಎಂದು ಆತ ಮೋರೆ ತಿಕ್ಕಿಕೊಳ್ಳುತ್ತಾ ಪೆಟ್ರೋಲ್ ಕ್ಯಾನನ್ನು ಕೆಳಗಿಟ್ಟು ನಾವು ಬಂದ ದಿಕ್ಕಿನತ್ತೆ ನಮಗೇ ಮುಂದಾಳಾಗಿ ಓಡಿದ. ನಾವು ನಿಷ್ಠೆಯಿಂದ ಅದೇ ವೇಗದಲ್ಲಿ ಆತನನ್ನು ಹಿಂಬಾಲಿಸಿದೆವು. ಒಬ್ಬಾತ, ನೀನು ಹೀಗೆ ಕೈ ಬೀಸಬಾರ್ದಾಗಿತ್ತು ಎಂದು ಹೇಳಿದ. ಅದಕ್ಕೆ ಅವನು, ಹೋಗೋ ಹೋಗೋ, ಕಣ್ಣಿಗೆ ಹೊಡೆಯೋಗ್ ಬಂದ್ವು ಕಣೋ ಎಂದ. ಮೂರು ಜನ ಮರದ ಬುಡದಲ್ಲಿ ನಿಂತು ಏನು ಮಾಡುವುದೆಂದು ಯೋಚಿಸಿದೆವು. ನಮಗೆ ಏನೂ ಹೊಳೆಯಲಿಲ್ಲ. ಜೇನುಗಳು ಕೊಂಚ ಹೆಚ್ಚಾಗೇ ಮುತ್ತಿಕೊಂಡು ಹಾರಾಡುತ್ತಿದ್ದವು. ಇನ್ನೊಬ್ಬ, ಮಳೆ ಕೋಟಿನ ಮುಸುಕು ಹಾಕಿಕೊಂಡು ಹೋಗಿ ಹಾಕ್ತೀಯಾ ಎಂದ. ಅದಕ್ಕೆ ಕಚ್ಚಿಸಿಕೊಂಡವ, ನೀನು ಹಾಕು, ನನಗೆ ಅಸಾಧ್ಯ ಉರಿಯಾಗುತ್ತಿದೆ ಎಂದು ಹೇಳಿದ. ಮೊದಲಿನವ, ಅಯ್ಯಯ್ಯೋ ನಾನೊಲ್ಲೆ ಮಾರಾಯ, ಜೇನಿಗೆ ಹೆದರ್ತೇನಂದಲ್ಲ, ನಾಳೆ ನಮ್ ಡಿಪಾರ್ಟ್ಮೆಂಟ್ನಲ್ಲಿ ಫಂಕ್ಷನ್ ಇದೆಯಪ್ಪ, ಫೋಟೋ ಇದೆ, ಮೂತಿ ಊದಿಸ್ಕೊಂಡ್ ಮಂಗನ್ ಥರ ನಿಂತ್ರೆ ಚೆನ್ನಾಗಿರುತ್ತಾ ಹೇಳು ಎಂದ. ನಾವಿಬ್ಬರು ಆತನ ಅಧೈರ್ಯ ಸಕಾರಣವಾದುದೆಂದು ಸಹಾನುಭೂತಿ ಸೂಚಿಸಿದೆವು. ಕೊಂಚ ಹೊತ್ತಾದ ನಂತರ ನಾನು, ಕತ್ತಲಾದ ಮೇಲೆ ಅವು ಹೊರಟು ಹೋಗಬಹುದು, ಆನಂತರ ನಾನು ಪೆಟ್ರೋಲು ತುಂಬಿಕೊಂಡು ಹೋಗುತ್ತೇನೆ, ನೀವು ಹೋಗಿ, ಮಳೆ ಬರುವಂತಿದೆ ಎಂದೆ. ಮೊದಲಿಗೆ ಅವರಿಬ್ಬರು ಒಪ್ಪದಿದ್ದರೂ ಆಮೇಲೆ ಬೇರೆ ಮಾರ್ಗವೇ ಇಲ್ಲದುದರಿಂದ ಹೊರಟು ಹೋದರು. ಅವರು ಹೋದ ಕೊಂಚ ಹೊತ್ತಿನಲ್ಲೇ ಮಳೆ ಆರಂಭವಾಯಿತು. ನಾನು ಮರದಡಿ ತೊಯ್ದು ಚಳಿಗೆ ನಡಗುತ್ತಾ ಜೇನನ್ನೂ ಜೇನು ಹುಳಗಳನ್ನೂ ಶಪಿಸುತ್ತಾ ಕತ್ತಲಾಗುವುದನ್ನೇ ತವಕದಿಂದ ಕಾಯ್ದೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ಅಧ್ಯಾಯಕ್ಕೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಅನ್ನು ಒತ್ತಿರಿ.